ಅವ್ರನ್ನ ಮನಸಾಯಿಚ್ಛೆಯಂತೆ ಬಡಿಯೋದು ಅಷ್ಟೇ ಅಲ್ಲ, ಅವರಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಎಷ್ಟು ಕೆಟ್ಟ ಶಬ್ದ ಬಳಸ್ಯಾರಂದ್ರೆ ಇದು ಸುದ್ದಿ ಮಾಧ್ಯಮದಲ್ಲಿ ಹೇಳಕ್ಕೆ ಬರಲಾರದಂಥ ಶಬ್ದಗಳನ್ನು ಕೂಡ ಅವರು ಬಳಸಿದ್ದಾರೆ. ಈ ಶಬ್ದಗಳನ್ನು, ಇನ್ನು ಕೆಲವು ಶಬ್ದಗಳನ್ನು ಬಳಸಲಾರದಂಥ ಶಬ್ದಗಳು, ಇವು ಹೇಳುವಂಥ ಶಬ್ದಗಳನ್ನು ನಾನು ಹೇಳಿದ್ದೇನೆ. ಹೇಳಲಾರದಂಥ ಶಬ್ದಗಳನ್ನು ಕೂಡ ಅವರು ನಿಂದಿಸಿದ್ದಾರೆ, ಅವರ ಬಾಯಿಯಲ್ಲಿ ಬಂದಿದೆ. ಇಂಥ ಶಬ್ದಗಳನ್ನು ಆಡುವ ಮುಖಾಂತರ, ಅವ್ರನ್ನ ಬಡಿಯುವ ಮುಖಾಂತರ ಅವರಲ್ಲಿ ಹೇಳಕ್ ಮತ್ತೆ ಅಲ್ಲಿ ಯಾರೋ ಒಬ್ರು ಪುಣ್ಯವಂತರು, ಯಾರೋ ಮನುಷ್ಯ ಇರ್ ಮನುಷ್ಯತ್ವ ಇರ್ತಕ್ಕಂಥ ಒಬ್ಬ ಮನುಷ್ಯ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದಾನೆ. ಅಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ಹೊಲಕ್ಕೆ ಹೋಗಿದ್ದಾರೆ ಅವರು. ಇಲ್ಲಿರ್ತಕ್ಕಂಥ ಸಬ್ ಸಬ್ ಇನ್ಸ್ಪೆಕ್ಟ್ರು ಹೊಲಕ್ಕೆ ಹೋಗಿ ಆ ಜನ ಏನು ಬಂದಿತ್ತಲ್ಲ, ಆ ದೊಡ್ಡ ಸಂಖ್ಯೆ, ಆ ಜನನ್ನೆಲ್ಲ ಹಿಮ್ಮಟ್ಟಿಸಿ ಈ ಹೆಣ್ಮಕ್ಳನ್ನ ಇಲ್ಲಿ ಕರ್ಕೊಂಬಂದಾರ. ಅವ್ರು ಭಾರಿ ತ್ರಾಸಿನಲ್ಲಿದ್ದಾರೆ, ಮಾತಾಡಕ್ಕೆ ಬಂದಿಲ್ಲ ಅವ್ರಿಗೆ. ಒಟ್ಟಿ ಒಟ್ಟಿ ಒದ್ದಾರ, ಮೈಯೆಲ್ಲ ಹೊಡೆದಾರ, ಅವರಿಗೆ ಬಾಯಾರಿಕೆ ಆಗಿದೆ, ನೀರು ಕೊಟ್ಟಿಲ್ಲ. ಇಲ್ಲಿಗೆ ಬಂದು ನೀರು ಕುಡಿಯಕ್ಕೆ ಪ್ರಯತ್ನ ಪಟ್ಟರು, ನೀರು ಹೋಗಿಲ್ಲ ಅವರಿಗೆ. ಆಮೇಲೆ ನೀರು ಕುಡ್ದಾರ. ನೀರು ಕುಡ್ದ ಆದ್ಮೇಲೆ ಅವ್ರು ಇಲ್ಲಿ ಸರಿ ಇಲ್ಲ, ಇದು ಭಾಳ ಏನೋ ತೊಂದರೆ ಆದಂಗೆ ಕಾಣುತ್ತೆ ಅಂತೇಳಿ ಇಲ್ಲಿರ್ತಕ್ಕಂಥ ಡಾಕ್ಟರ್ ಇಲ್ಲಿ ಬೇಡ ಸರ್, ಇದು ಏನೋ ತೊಂದರೆ ಇದೆ, ಇದನ್ನ ರೆಫರ್ ಟು ಏನು ಸಿವಿಲ್ ಹಾಸ್ಪಿಟಲ್ ಧಾರವಾಡ. ಅವಾಗ ಸಿವಿಲ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದಾರೆ. ಸಿವಿಲ್ ಹಾಸ್ಪಿಟಲ್ನಲ್ಲಿ ಏನಂದ್ರೆ ಇವರೆಲ್ಲ ಮೋಸ್ಟ್ಲಿ ಅದು ಸ್ಕ್ಯಾನ್ ಗೀನೆಲ್ಲ ಮಾಡಿರ್ತಾರೆ. ಭಾಳ ದೊಡ್ಡ ರೀತಿಯಿಂದ ಇದು ಕೈಯೆಲ್ಲ ಬಾತಿದ್ದಾವೆ, ಹೊಡೆದದ್ರ ಬಡಗಿಲೆಲ್ಲ ಬಡ್ದಾರೆ. ಅದನ್ನೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಈ ಸ್ಟಿಲ್ ಟುಡೇ they ಅವರು ಇವತ್ತಿನೂ ಕೂಡ ಇವತ್ತು ತಾರೀಕು ಎಷ್ಟು ಅಂತ ಕೇಳಿದ್ರೆ ಹದಿನೆಂಟು. ಇವತ್ತು ಕೂಡ ಅವರು ದೇ ಅವರು ಟ್ರೀಟ್ಮೆಂಟ್ನಲ್ಲೇ ಇದ್ದಾರೆ, ಸಿವಿಲ್ ಹಾಸ್ಪಿಟಲ್ನಲ್ಲೇ ಇದ್ದಾರೆ. ನಾನು ನಿನ್ನೆ ಒಂದು ದಿನ ಒಂದು ಸಿವಿಲ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅವರು ನನಗೆ ಹೇಳ್ತಿದ್ರು ಏನಂತಂದ್ರೆ, ನಿನ್ನೆ ಮೊನ್ನೆ ಯಾರೋ ಒಬ್ಬರು ಅನ್ನೋನ್ ಪರ್ಸನ್ಸ್ ಬಂದು ಎಲ್ಲಿದ್ದಾರೆ ಅವರು, ಎಲ್ಲಿ ಅಡ್ಮಿಟ್ ಆಗ್ಯಾರ ಅದು ನಮಗೆ ತೋರಿಸಿ ಅಂತ ಕೇಳ್ತಿದ್ರಂತ. ಯಾರೋ ಅನ್ನೋನ್ ಪರ್ಸನ್ಸು ಬೇರೆಯವ್ರನ್ನ ಕೇಳ್ಯಾರ. ಅವರು ಏನಂತಂದ್ರೆ, ನೀವು ಯಾವ ಊರು ಅಂತ ಕೇಳಿದಾರ ಅವ್ರನ್ನ. ನಾವು ಇಂಥ ಊರಮ್ಮ, ನಡೆಯಕ್ಕೆ ಬಂದಿಲ್ಲಲ್ಲ, ಸ್ವಲ್ಪ ರಿಸರ್ಚ್ ಮಾಡಕ್ಕೆ ಹೋದಾಗ ನೀವು ಯಾವ ಊರವರು ಅಂತ ಕೇಳಿದ್ರೆ, ಯಾಕಮ್ಮ ಅಂತಂದ್ರೆ ಯಾವ ಊರು ನಿಮ್ಮದು, ನಮ್ದು ಇಂಥದ್ದು ಊರು, ನಿಮ್ಮನ್ನು ಕೇಳಕ್ಕೆ ಬಂದಿದ್ರು ಇಬ್ಬರು ಮೂವರು ಗಂಡ್ಮಕ್ಳು, ಯಾರೇನೋ ಗೊತ್ತಿಲ್ಲ ನಮಗೆ, ನಾವೇ ಹೇಳಲಿಲ್ಲ ನಿಮಗೆ, ನಮ್ಗೆ ಗೊತ್ತಿತ್ತು ನೀವು ಇಲ್ಲಿ ಅಡ್ಮಿಟ್ ಆಗಿದ್ದು, ಆದರೆ ಹೇಳಿಲ್ಲ ನಾವು ಅಂತ ಹೇಳ್ತಾರೆ ಅವರು. ನಿನ್ನೆ ನನಗೆ ಹೇಳಿದ್ದಿದ್ದು ವಿಷಯ. ಆದರೆ ಅವರು ಇವತ್ತಿನ ತನಕನೂ ಕೂಡ ಭಯದ ವಾತಾವರಣದಲ್ಲಿ ಇದ್ದಾರೆ. ಆ ದಿಂಡಲಕೊಪ್ಪ ಅಂತಕ್ಕಂಥ ಊರು ಭಯದ ವಾತಾವರಣಕ್ಕೆ, ಭಯದ ವಾತಾವರಣದಲ್ಲಿರ್ತಕ್ಕಂಥ ನಮ್ಮ ಪರಿಶಿಷ್ಟ ಜಾತಿ ಜನಾಂಗ, ಮಾದಿಗ ಜನಾಂಗ ಅಲ್ಲಿರೋದೇ ನಾಲ್ಕೇ ಕುಟುಂಬ. ಆ ನಾಲ್ಕು ಕುಟುಂಬದಲ್ಲಿ ಕೂಡ ಎರಡು ಕುಟುಂಬನೇ ಇವರು ಓಡಿಸಾಡಿ ಬಡ್ದಿದ್ದಾರೆ. ಇನ್ನೆರಡು ಕುಟುಂಬ ಎದುರಿ ಅವ್ರ ಜೊತೆಗೆ ಸೇರಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅದನ್ನೇ ಸಹಿ ಅಂತಾರೆ ಅವರು. ಯಾಕಂದ್ರೆ ಅವ್ರ ವಿರುದ್ಧ ಮಾತಾಡಿದ್ರೆ ಈಗ ಅವರು ನಮ್ಮನ್ನು ಹೊಡಿತಾರೆ ಅನ್ನೋ ಭಯದಲ್ಲಿ ಅವ್ರ ಪರವಾಗಿನೇ ಮಾತಾಡ್ತಿದ್ದಾರೆ. ಇಂಥ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿ ಡೆಮಾಕ್ರಸಿನಿಲ್ಲ, ಸ್ವತಂತ್ರನಿಲ್ಲ, ಮತ್ತೆ ಅಲ್ಲಿ ನ್ಯಾಯ ಇಲ್ಲ. ನ್ಯಾಯ ಮತ್ತು ಸ್ವತಂತ್ರ ಇಲ್ಲ ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಈ ಮಾತನ್ನ, ಸರ್ಕಾರ ಅದ್ ಹಿಂದೆ ಯಾರಂದ್ರೆ ಇದು ನನಗೆ ಗೊತ್ತಿಲ್ಲ, ಬಹಳಷ್ಟು ದಿನಗಳ ಕಾಲ ಇಲ್ಲಿ ಒಂದು ಒಂದು ಹೋರಾಟಕ್ಕೂ ಬಂದಿದ್ದೆ ನಾನು. ಅದು ಯಾವುದಂತಾರಂದ್ರೆ ಈ ಇನಾಮಿ ಜಮೀನ್ದಾರದ ಹೋರಾಟ ನಡೆದಿತ್ತು ರೈತರದು, ಅದಕ್ಕೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಸ್ವಲ್ಪ ಗೊತ್ತಾಗಿದ್ದು. ಇಷ್ಟು ದೊಡ್ಡ ಅನಾಹುತ ಆದಮೇಲೆ ಪೊಲೀಸರಿಗೆ ಇದು ಗೊತ್ತಾದ ಮೇಲೆ ಇದಕ್ಕೆ ಯಾರು ಒಬ್ಬರು ಕೂಡ ಈವನ್ ಟುಡೇ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಎಷ್ಟು ಜವಾಬ್ದಾರಿ ನಿರ್ವಹಿಸಿದ್ದಾರೆ ಪೊಲೀಸರು ಅಂತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಕಾಣ್ತದೆ. ಇದಕ್ಕೆ ಏನಂತ ಕೇಳ್ತಾರೆ, ಇವ್ರ ಫೋನ್ನಲ್ಲಿದೆ, ಇವ್ರ ಫೋನ್ ಎತ್ತಿದ ಕೂಡಲೇ ಹಾ ಇದು ಬೆಳಗಾವಿ ಪೊಲೀಸ್ ಸ್ಟೇಷನ್, ಬೆಳಗಾವಿ ಇದು ಪೊಲೀಸ್ ಸ್ಟೇಷನ್ ಪೊಲೀಸರು, ನಿಮ್ಗೆ ಏನಾರ ಕಷ್ಟ ಇದ್ರೆ, ನಿಮ್ಗೆ ಏನಾರ ತೊಂದರೆ ಇದ್ರೆ ಇಮಿಡಿಯೇಟ್ ಆಗಿ ನಮಗೆ ತಿಳಿಸಿ, ನಾವು ತಕ್ಷಣ ಅದಕ್ಕೆ ಸ್ಪಂದಿಸ್ತೇವೆ ಅಂತ ಹೇಳ್ತೀರಿ. ಇವತ್ತಿಗೆ ಒಂಬತ್ತು ದಿನ ಆಗಿದ್ರೆ ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಸ್ಪಂದನೆ ಏನು? ಸ್ಪಂದನೆ ಏನು ಹೇಳಿ? ಯಾಕೆ ರಾಜಾಗ್ರ ಅಂತ ಇವರೇ ಒತ್ತಾಯ ಮಾಡ್ತಾರೆ, ರಾಜಾಗ್ರಿ ಅಂತ. ಆಯ್ತು, ರಾಜಾಗ್ರಿ ಅಂತ ಒತ್ತಾಯ ಮಾಡೋದು ನಿಮ್ದು ಸರಿ ಅಲ್ಲ ಅಂತ ಹೇಳೋದಿಲ್ಲ ನಾನು, ನಿಮ್ದು ಸರಿನೇ. ಅಲ್ಲಿ ಹೋಗಿ ಊರಾಗ ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ, ಸಾಮರಸ್ಯ ಮೂಡಿಸಿ, ಸಹೋದರತ್ವ ಭಾತೃತ್ವವನ್ನು ಬೆಳೆಸಿ, ಅಲ್ಲಿ ಹೋಗಿ ಶಾಂತಿ ಸಭೆನಾದ್ರೂ ಮಾಡಿ. ಅದನ್ನು ಮಾಡಲಿಲ್ಲ ನೀವು. ರಾಜಿ ಮಾಡಕ್ ಓಡಾಡ್ತೀರಿ. ಈ ಕೆಲಸ ಮಾಡ್ಬೇಕ ನೀವು? ಅದಕ್ಕೆ ನಾನು ಪೊಲೀಸ್ ಆಡಳಿತ ಹಿಂಗಾದಂತ ನನಗೆ ಗೊತ್ತಿಲ್ಲ. ನಾನು ಬೆಳಗಾಂ ಜಿಲ್ಲೆಯಲ್ಲಿ ವಿಶೇಷವಾಗಿ, ಯಾಕಂದ್ರೆ ಇಲ್ಲಿರ್ತಕ್ಕಂಥವ್ರು ಒಬ್ಬರು ನಮ್ಮ ಸಹೋದರರೇ ಇನ್ಚಾರ್ಜ್ ಮಿನಿಸ್ಟ್ರು, ಇನ್ನೊಬ್ಬರು ಮಿನಿಸ್ಟ್ರು, ಇಬ್ಬರು ಜನ ಮಂತ್ರಿಗಳಿದ್ದೀರಿ ಇಲ್ಲಿ. ಇಷ್ಟು ದುರಾಡಳಿತ ಇಲ್ಲಿರೋದು, ದಲಿತರ ಇಷ್ಟು ಹೀನಾಯ ಸ್ಥಿತಿನಲ್ಲಿ ದಲಿತರು ನಾಯಿ ನರಿಗಳಂಗೆ ಬದುಕಬೇಕ, ನಾಯಿ ನರಿಗಳಂಗೆ ಭಿಕ್ಷೆ ಕೇಳಬೇಕ ನ್ಯಾಯ ಇಲ್ಲಿ ದಲಿತರು ಹರಿಜನರು ನಾಯಿ ನರಿಗಳಂತೆ ಬಾಳ್ಬೇಕ? ನ್ಯಾಯ ಕೇಳಕ್ ಹೋದವನ ಮೇಲೆ ಕೇಸ್ ಹಾಕ್ಬೇಕ? ಅವನ.